ಕಾರ್ಯಕ್ರಮದ ಸಂಚಾಲಕರಾದ ಶಿವಣ್ಣ ಇಜೇರಿ ಅವರು ವಾಸ್ತವವಾದ ಕೆಲವು ಸಂಗತಿಗಳನ್ನು ನಮಗೆಲ್ಲ ತಿಳಿಸಿದರು. ನೀವು ಇವತ್ತು ನಿನ್ನೆ ಅಥವಾ ಇವತ್ತು ನಿನ್ನೆ ಟಿ ವಿ ನೋಡಿದ್ರೆ ಗೊತ್ತಾಗ್ತದೆ, ಅಥವಾ ಪೇಪರ್ ನೋಡಿದ್ರೆ ಗೊತ್ತಾಗ್ತದೆ. ನಮ್ಮ ದೇಶದ ಪ್ರಧಾನಿಗಳು ಹೇಳ್ಯಾರ ಇವತ್ತು, ನಮ್ಮ ನಿಮ್ಗೆ ಅವ್ರು ಹುಟ್ಟಿಲ್ಲ ಅಂತ, ನಮ್ಮ ನಿಮ್ಮಂಗೆ ಅವ್ರು ಹುಟ್ಟಿಲ್ಲ ಅಂತ. ಮತ್ತು ಹೆಂಗೆ ಹುಟ್ಟ್ಯಾರ ನನಗಂತ ಗೊತ್ತಿಲ್ಲ. ನಮ್ಮ ದೇಶದೊಳಗೆ ಸಿಟಿಜನ್ಶಿಪ್ ಕೊಡ್ಬೇಕಾದ್ರೆ, ನಾಗರಿಕತ್ವ ಕೊಡ್ಬೇಕಾದ್ರೆ ಆತ ಭಾರತೀಯನಾಗಿರಬೇಕು, ಇಲ್ಲೇ ಹುಟ್ಟಿರಬೇಕು, ಆತಗೆ ತಂದೆ ತಾಯಿ ಇರ್ಬೇಕು, ಅವ್ರಿಗೆ ಮಾತ್ರ ಸಿಟಿಜನ್ಶಿಪ್ ಕೊಡ್ತಾರೆ. ಇಲ್ಲಿ ಯಾರು ಹುಟ್ಟಿಲ್ಲ ಅವ್ರಿಗೆ ಸಿಟಿಜನ್ಶಿಪ್ ಇಲ್ಲ, ಅಂದರೆ ನಾಗರಿಕತ್ವ ಇಲ್ಲ. ಅವರಿಗೆ ಆಧಾರ್ ಕಾರ್ಡ್ ತೊಗೊಳ್ಳೋ ಅರ್ಹತೆ ಇರೋದಿಲ್ಲ, ಚುನಾವಣೆ ಕಾರ್ಡ್ ತೊಗೊಳ್ಳೋ ಅರ್ಹತೆ ಇರೋದಿಲ್ಲ, ಚುನಾವಣೆ ನಿಲ್ಲಕ್ಕೂ ಬರೋದಿಲ್ಲ. ಮತ್ತು ಹಂಗಂದ್ರೆ ಅವರು ಈ ದೇಶದ ಪ್ರಧಾನಿ ಹೆಂಗಾದ್ರು ನನಗಂತೂ ಗೊತ್ತಿಲ್ಲ. ಇದ್ರ ಬಗ್ಗೆ ನಾವು ಸ್ವಲ್ಪ ಆಲೋಚನೆ ಮಾಡಬೇಕು. ಯಾಕೆ ಹೇಳ್ತಾರೆ ಹಿಂಗೆಲ್ಲ ಅಂದರೆ, ಇದನ್ನು ಶಶಿ ತರೂರ್ ಅಂತನ್ನೋರು ಟ್ವೀಟ್ ಮಾಡ್ಯಾರ ಒಂದು ಕಡೆ. ಯಾಕೆ ಹಿಂಗೆಲ್ಲ ಹೇಳ್ತಾರಂದರೆ, ನಾವು ಜನಗಳು ಭಾಳ ಭಾವುಕರಿವಿ. ಸರಿ ಕರೆಕ್ಟಾಗಿ ಹೇಳಿದ್ರೆ ನಮಗೆ ಹೋಗಲ್ಲ ತಲೆಯಾಗ. ಏನೋ ಹೇಳ್ಬೇಕು, ಏ ನಾ ಈ ಹಂಗೆ ನಾನು ನಿಮ್ಮಂಗೆ ಹುಟ್ಟೆ, ನಾನು ನಾವು ಹುಟ್ಟಿದ್ದೆ ಬೇರೆ ಅದಂತ ಅಂದ್ಬಿಟ್ರೆ ಮಂದಿ ಹಾಂ ಗಾಬರಿ ಆಗಿಬಿಡ್ತಾರೆ. ನಾ ಹೇಳಿದ್ದೆಲ್ಲ ಕೇಳೋಕೆ ಶುರು ಮಾಡಿಬಿಡ್ತಾರೆ. ನಾ ಹೇಳಿದ್ದು, ನಾ ಮಾಡಿದ್ದು, ನಾ ಹಾಡಿದ್ದು ಎಲ್ಲ ಒಂದೊಂದು ಕತೆ ಆಗ್ತದೆ, ಕಾದಂಬರಿ ಆಗ್ತದೆ. ಆದರೆ ಸತ್ಯ ಹೇಳಿದ್ರೆ ಜಲ್ದಿ ನಾಟಲ್ಲ ನಮ್ಮ ಮಂದಿಗೆ. ಸತ್ಯ ಕೇಳೋಕೆ ಭಯಗೊಳ್ತಾರೆ. ಸುಳ್ಳು ಬೇಕಾದ ಹೇಳಿ ನಡೀತಾ. ಪುರಾಣ ಹೇಳೋ ಮುಂದೆ ಹೇಳ್ರು, ಏ ಯಪ್ಪ ಆತು ನೋಡು ಮುತ್ತಲ್ಲಿ ಕುಂತನಂತ ಹಿಂಗೆ ನೋಡಿ ಕಣ್ ತೆರೆದು ಬಿಟ್ನಂತ ಜ್ವಾಳ ಮನೆ ತುಂಬ ತುಂಬಿಟ್ಟು ಅಂದ್ರೆ ಹಾಂ ಹೌದು ಆಗಿರೋದು ಪವಾಡ ಮಾಡಿದ್ರಿ ಅಂತ ಅಂತೀವಿ. ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆಗೋದು ಇಲ್ಲ. ನಮ್ಮ ಲಕ್ಷ್ಮಣ ಸರ್ ಹೋದ ಸರ್ ಹೇಳಿದ್ರಲ್ಲ, ಏನೋ ಹೆಂಗಾಯಿತು ಪವಾಡ ಕತೆ ಅವ್ರು ಹೇಳಿದ್ರು, ಹಿಂಗೆ ಹುಟ್ಟುತ್ತಾವೆ ಪವಾಡಗಳು. ನಾವು ಅತಿರಂಜಿತವಾಗಿ ಆಲೋಚನೆ ಮಾಡ್ತೀವಿ, ಹಾಗಾಗಿ ಅವೆಲ್ಲವುಗಳು ಹುಟ್ಟಿಕೊಳ್ತಾವೆ. ದೇವರು ಕೊಟ್ಟಿಲ್ಲ ಅಂತಲ್ಲ, ಎಲ್ಲ ಕೊಟ್ಟ ನಮ್ಗೆ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಒಂದು ಎರಡು ಮೂರು ನಾಲ್ಕು ಎಲ್ಲವನ್ನೂ ಅವನೇ ಕೊಟ್ಟೋಗ್ಯಾನ. ನಮ್ಮ ಹುಟ್ಟಿಗೆ ಮೂಲ ಕಾರಣಕರ್ತ ಅವನೇ ಅದಾನ. ಈಗ ನಮ್ಮ ಮೇಲ್ನೋಟಕ್ಕೆ ನಮ್ಮ ಅಪ್ಪ ಅವ್ವ ಅಂತೀವಿ, ಆದ್ರಿಂದ ಅವರಪ್ಪ ಅವ್ವ, ಅವರಪ್ಪ ಅವನಿಂದ ಗೊತ್ತಿಲ್ಲ. ಸಹಜ, ಸುಳ್ಳಲ್ಲ, ದೇವರು ಇರಬಹುದು. ಆದರೆ ಈ ಜೀವನವನ್ನು ಕೊಟ್ಟ ಸುಳ್ಳ, ನಮ್ಮೊಳಗೆ ವಿವೇಚನೆ ತುಂಬಿ ಸುಳ್ಳ, ನಮ್ಮಂಗ ನಮ್ಮೊಳಗಡೆ ರಕ್ತ ಮಾಂಸ ಮಾತಾಡೋಕ್ಕೆ ಹಚ್ಚಿದ ಸುಳ್ಳ, ಎಲ್ಲವೂ ಅವನಿಗೆ ಕೊಟ್ಟನ. ನಾವೇನು ಮಾಡ್ತೀವಿ ಅಂತ ಭ್ರಮೆಯೊಳಗಿದ್ವಿ ಅಂದರೆ, ಒಂದು ತೆಂಗಿನಕಾಯಿ ದೇವ್ರಿಗೆ ಕೊಟ್ರೆ, ಒಂದು ತೆಂಗಿನಕಾಯಿ, ಕೇವಲ ಒಂದು ತೆಂಗಿನಕಾಯಿ ದೇವ್ರಿಗೆ ಕೊಟ್ಟರೆ ನಮಗೆ ನಮ್ದು ಆಯ್ತು ರೀ ಇವತ್ತು. ಏನು ಶನಿವಾರ ದಿನ ಶನಿವಾರ ದಿನ ಹನುಮಪ್ಪಗೆ ತೆಂಗಿನಕಾಯಿ ಕೊಟ್ಟಿವಿ, ನಮ್ಮ ನೋಡ್ರಿ ಲೆಕ್ಕ ಕುಲಾಯಿಸ್ತೀವಿ ಅಂತೀವಿ. ಆ್ಯಕ್ಚುಲಿ ತೆಂಗಿನಕಾಯಿ ನಮ್ದ, ಏ ಸರ್ ಮಾರ್ಕೆಟ್ನಾಗ ತಂದೀವ್ರಿ, ರೊಕ್ಕ ಕೊಟ್ಟು ತಂದೀವ್ರಿ ಅಂತೀವಿ. ಸರಿ, ಮಾರ್ಕೆಟ್ನಾಗ ತೆಂಗಿನಕಾಯಿ ಅವಂದ, ಅವನು ರೈತರ ಬೆಲೆ ತಂದಾನ. ರೈತ ಅನ್ಬೋದೇ ಹೊಲ ನಂದ್ರಿ ಸರ್ ಅಂತ. ಖರೆ ಖರೆ ಹೊಲ ಅವಂದ ಇರತಕ್ಕ ಅವಂದು, ಸತ್ತ ಮೇಲೆ ಅವ್ರ ಮಗಂದು, ಅವ್ ಮಾರಿದಂದ್ರೆ ಇನ್ಯಾರ್ದು? ಅಸಲಿ ಮಾಲಕ್ ಯಾರು? ಹೊಲದ ಮಾಲಕ್ ಯಾರು? ಯಾರ ಹೊಲ ಯಾರ ಮನಿ ಮೆಚ್ಚಿ ಸುಮ್ಮನೆ ಕುಂತಿ ಎಲ್ಲ ಕಡ್ಕೊಳ ಮಾಡಿ ಅವ್ರನ್ನವ್ರು ಸುಮ್ಮನೆ ಬರ್ದಿಲ್ಲ. ಅವಂದೇ ಹೊಲ, ಆತಂದೇ ಮನಿ, ಅವೆಲ್ಲವನ್ನು ಮರ್ತು ಮರ್ತು ಮತ್ತೆ ಮತ್ತೆ ಅದು ಒಂದು ತೆಂಗಿನಕಾಯಿ ಕೊಡೋದು, ಸ್ವಲ್ಪ ನೀರು ಕೊಡೋದು, ಒಂದು ಸ್ವಲ್ಪ ಕುಂಕುಮ ಹಚ್ಚೋದು, ಇವುಗಳ ಮೂಲಕ ಆ ದೇವ್ರನ್ನ ಒಲ್ಮೆ ಮಾಡಿಕೊಳ್ಬೇಕಂತೀವಿ. ದೇವರ ಒಲ್ಮೆಗೆ ಅದು ಸಹ ಅದು ಅಗತ್ಯ ಇಲ್ಲ. ಒಂದು ಕುಂಕುಮ ಆತಗೆ ಬೇಕಾಗಿಲ್ಲ, ನಿಮ್ಮ ಕರ್ಪೂರ ಬೇಕೇ ಆಗಿಲ್ಲ, ನಿಮ್ಮ ವಿಭೂ ವಿಭೂತಿ ಲೋಬಾನ ಏನು ಅಗತ್ಯ ಇಲ್ಲ ಆತಗೆ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳೆ, ನಾ ಹೇಳಲ್ಲ, ಸಜ್ಜನಳಾಗಿ ಮಜ್ಜನ ಕೆರೆವೇ ಶಾಂತಳಾಗಿ ಪೂಜೆಯ ಮಾಡುವೆ. ನೋಡ್ರಿ, ಅಕ್ಕ ಮಹಾದೇವಿ ಹೇಳ್ತಾಳೆ, ನಾ ಹೇಳೋದಲ್ಲ, ಸಜ್ಜನಳಾಗಿ ಮಜ್ಜನ ಕೆರೆವೇ ಶಾಂತಳಾಗಿ ಪೂಜೆಯ ಮಾಡುವೆ, ಆ ಪೂಜೆ ಅನುವಾಯಿತ್ಯಮಗೆ, ಆ ಪೂಜೆ ಅನುವಾಯಿತ್ಯಮಗೆ. ನಮ್ಮೊಳಗಡೆ ಸಜ್ಜನತೆ ಇಲ್ಲ, ಸುಮ್ಮನೆ ಒಯ್ದು ನೀರು ಅವ್ರ ಮೇಲೆ ಹಾಕ್ತೀವಿ. ಸರ್ ಇವತ್ತು ಹಬ್ಬ ರೀ, ನಾನು ದೇವ್ರ ಮೇಲೆ ನೆವ್ದೆ ಇದು ಮೀಸಲು ನೀರು ತಂದು ಹಾಕಿದೆ. ಮೀಸಲು ಯಾರ್ದು? ಈಗ ಬೋರ್ವೆಲ್ದಾಗ ಇರ್ತದೆ, ಬಾಯಿಲಿಂದ ತರ್ತೀವಿ, ನಳಲಿಂದ ಬರ್ತಾವ, ನಳದಿಂದ ಬರ್ತಂತಂದ್ರೆ ಎಲ್ಲೋ ಕೆರೆ ಇರ್ತದೆ, ಟ್ಯಾಂಕ್ಲಿಂದ ಬರ್ತದೆ. ಅಲ್ಲಿ ಕಪ್ಪಿ ಪಪ್ಪಿ ಇರ್ತಾವಿಲ್ಲ, ಮೀನಪ್ಪನ ಇರ್ತಾವಿಲ್ಲ, ಅಲ್ಲಿ ಕಪ್ಪಿ ಅಂಜಲಾಗ್ತದಲ್ಲ ಅಲ್ಲಿ. ಹೂ ಏ ಹೂವು ತಂದೀವಿ ಸರ್, ಮೀಸಲು ಹೂವು ತಂದೀವಿ ರೀ. ಯಾರ ಮನೆ ಮುಂದೆ ಅಂತಾರೆ ನೋಡ್ಬೇಕು ಒಂದೊಂದ್ಸಲ. ಅಕ್ಕವ್ರ ಮನೆ ಮುಂದೆ, ನಮ್ಮ ಮನೆ ಮುಂದೆ ನಾವೇನೋ ಎದ್ದಿರಲ್ಲ, ಅವ್ರು ಹೂವು ತೊಗೊಂಡೋಗಿರ್ತಾರೆ. ಹೂವು ತೊಗೊಂಡು ಹೂವು ಒಮ್ಮೊಮ್ಮೆ ದೇವ್ರು ಕಳವು ಕಲಿಸ್ತಾವೆ ನಮಗೆ, ಗಪ್ಪನ ಹರ್ಕದ ಹೋಗ್ಬಿಡೋದು ಆ ಕಡೆ. ಕಳವು ಕಲಿಸೋ ದೇವ್ರು ನಮಗೆ ಬೇಕಾ? ಆಲೋಚನೆ ಮಾಡ್ಬೇಕು ನಾವು. ಹೂವು ಅಲ್ಲಿದ್ರೆ ಚಂದ ಕಾಣ್ತದ, ಗಿಡದಾಗಿದ್ರೆ ಭಾಳ ಚಂದ ಕಾಣ್ತದ, ಹರ್ಕೊಂಡದ್ದು ಒಂದು ಐದು ನಿಮಿಷ ಕಲಸಾಗಿ ಹೋಗ್ತಾವೆ. ಅಲ್ಲಿರ್ಬೇಕು ಇಲ್ಲಿರ್ಬೇಕು, ಸ್ವಲ್ಪ ಆಲೋಚನೆ ಮಾಡ್ಬೇಕು ನಾವು. ಆಲೋಚನೆ ಮಾಡಿದ್ರೆ ಸಾಯತಕ್ಕ ಆಲೋಚನೆ ಮಾಡಿದ್ರಲ್ಲ ನಾವು. ಆಲೋಚನೆ ಮಾಡಲ ಸಲುವಾಗಿ ನಮ್ಗೆ ಹೆಚ್ಚು ಹೆಚ್ಚಿಗೆ ದೇವ್ರುಗಳು ಕಾಡಕತ್ತೇವೆ ನಮಗೆ. ಈಗ ನಮಗೆ ಇಲ್ಲೇ ಕುಂತಾಳ ಒಂದು ಇದು ಸತ್ಯ ಸಂಗತಿ ಹೇಳ್ತೀನಿ ನಿಮ್ಗೆ ಎಲ್ಲರ ಕುಂಬಾರವಾಣಿಯಿಂದ ಬಂದಿರಿ. ನಮ್ಮ ಶಿವಣ್ಣ ಈಜಾರಿ ಅವರು ನಮ್ಮ ಅಲ್ಲಿ ಅವ್ರ ಮನೆ ಹಿಂದೆ ನಮಗೆ ಸುಮಾರು ವರ್ಷಗಳಿಂದ ಒಂದು ಮನೆ ಕೊಡಿಸಿದ್ರು. ಅದು ರೈಲ್ವೆ ಪಟ್ಟಿದ್ದಂಗೆ ಅದು ಉದ್ದಕ್ಕೆ ಗಾಳಿಯೆಲ್ಲ ಬೆಳಕಿಲ್ಲ, ಅದಕ್ಕೆ ನೆಲ್ಲಿರಲಿಲ್ಲ ನಮಗೆ. ಅದು ಕೊಡಿಸಿದ್ರು ಮೊದಲ. ಅದು ಕೊಡಿಸಿದ ಮೇಲೆ ಅದು ಜಂತಿ ಮನೆ, ಜಂತಿ ಮನೆ ಇತ್ತು, ಅದು ರಿಪೇರಿ ಮಾಡ್ಬೇಕಾಗಿತ್ತು. ನಮ್ಮ ಊರಿಂದ ನಾಗಪ್ಪ ಅಂತ ಬಂದಿದ್ದ, ಬಂದು ರಿಪೇರಿ ಮಾಡಕತ್ತಿದ್ದ.
ರಿಪೇರಿ ಮಾಡೋ ಬಂದಾಗ ಮನೆಗೆ ಒಂದು ಒಳಗೆ ಅಡಿಗೆ ಮನೆಗೆ ಒಂದು ಮಾಡ ಇತ್ತು. ಆ ಮಾಡ ಎಣ್ಣೆ ಹಾಕಿ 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 ಏನಾಗಿತ್ತಂದ್ರೆ ಅದು ಎಣ್ಣೆ ಜಾಸ್ತಿ ಹಾಕಿದ್ರೆ ಅದು ಹಾಕಿ ನೋಡ್ರಿ ಸ್ವಲ್ಪ ಮಕ್ಳಿಗೆ ಕಟ್ತಿಲ್ಲ ಅದು, ಹಂಗಾಗಿ ಬಿಟ್ಟಿತ್ತು ಮಾಡ. ಅವ್ನು ನಾಗಪ್ಪಗಂದೆ, ನಾಗಪ್ಪ ಎಲ್ಲ ಗಿಲವು ಮಾಡಕತ್ತಿದ್ದಿ, ಸ್ವಲ್ಪ ಅದೊಂದು ಸ್ವಲ್ಪ ಮುಚ್ಚಿಬಿಡು ಅಂತ ಅಂದೆ ಮಾಡ. ಯಾಕೆ ಹಂಗಂದೆ ಅಂದ್ರೆ ಒಂದಿನ ನಾ ಹೊರಗೆ ಕುಂತಿದ್ದೆ ಕಟ್ಟಿಗೆ, ಆ ಚಂದ್ರಕಲಾಕರಿಗೆ ಗೊತ್ತು ನೋಡು ಸರ್. ಕುಂತಾಗ ಒಬ್ಬ ಹೆಣ್ಮಗಳು ನಮ್ಮ ಮನೆ ಮುಂದಿಂದ ಹೋದ್ಲು, ಕೂಸು ಎತ್ಕೊಂಡು ಹೋದ್ಲು. ಮತ್ತೊಂದು ಐದು ನಿಮಿಷ ಬಿಟ್ಟು ಬಂದ್ಲು ನಂಬಲ್ಲಿ. ಬಂದು ಯಪ್ಪ ದೀಪ ಮುಡಿಸು ಅಂತಂದ್ಲು. ನಾ ದಿಕ್ಕು ತಪ್ಪಿದೆ ರೀ, ನಾ ಏನು ಮಾಡಿನವ ನಿನಗಂದೆ. ಇಲ್ರಿ ನೀ ಏನು ಮಾಡಿಲ್ಲ, ನಿಮ್ಮ ಮನೆ ಮುಂದೆ ಹೋದೆ ನಾನು ಕೂಸು ಹೊಳಕೈತೆ ಅಂದ್ಲು. ಅಲ್ಲವ ನಿನ್ನ ಕೂಸಿಗೆ ನಾವೇನು ಮಾಡಿವಿ? ಇಲ್ಲ ನಿನ್ನ ಕೂಸಿಗೆ ಏನು ಮಾಡಿಲ್ಲ, ನಿಮ್ಮ ಮನೆಗೆ ಒಂಬತ್ತು ಏಳು ಮಕ್ಕಳು ತಾಯಿ ಮಾಳ, ನಮ್ಮ ಕೂಸು ಹೊಳಕತ್ತಿಳ ಅಂದ್ಲು. ಛೇ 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 ಇದೇನು ಬಂತಪ್ಪ ಅಂದೆ. ಆಕೆಗೆ ಮನಸ್ಸಿಗೆ ನೋವಾಗಬಾರ್ದಂತ ಒಳಗೆ ಒಯ್ದು ಸಕ್ಕರೆ ಚಿಟ್ಟಿಟ್ಟು ಇಟ್ಟು ಕಾಯಿ ಒಡೆದು ಕೊಟ್ಟೆ ಆಕೆಗೆ ಒಳಗೆ ತೊಗೊಂಡು ಖುಷಿ ಆಗೋದ್ಲು. ಆಮೇಲೆ ಅವನಿಗೆ ಅಂದೆ, ಯಪ್ಪ ಅದು ಮುಚ್ಚು, ಮುಚ್ಚಲಂದ್ರೆ ನಮ್ಮವ್ವ ದೇವ್ರ ಪೂಜಾರಿ ಆಗ್ತಾಳು, ಏಳು ಮಕ್ಕಳು ತಾಯಮ್ಮನ ಪೂಜಾರಿ ಆಗ್ತಾಳ, ಕಾಯ ಮಾತು ನೋಡಿ ನಮ್ಮ ಮನೆಗೆ ದೇವ್ರ ಗುಡಿ ಆದಂಗೆ ಆಗ್ತದ, ಏನು ಬೇಡ ಅದೆಲ್ಲ ಅಂತ ನಾ ಅಂದೆ. ಅವ ಕೇಳಲಿಲ್ಲ ನನ್ನ ಮಾತು. ಕಡೆಗೆ ಯಪ್ಪ ಪುಕ್ಕಟ್ಟೆ ಮಾಡೋದನ್ನ ಮಾಡ್ತೀನಿ, ನೀನು ನಮ್ಮೂರತ್ತಿದ್ದಿ, ನನಗೆ ರೊಕ್ಕ ಕೊಡು ಬಿಡು ಕೂಲಿ, ಆಕಿನ ಮುಚ್ಚ ಮುಟ್ ಮುಚ್ಚಂತ ಹೇಳ್ಬೇಡ ಮಾಡ ಅಂತ. ನಾನು ಈ ಎಂಥದ್ದು ಬಂತಿದ್ದು ಕಿರಿಕಿರಿ ನಾನು. ಅಲ್ಲೋ ಮಾಡ ಹಂಗೆ ಮಾಡಬೇಡ, ಮುಚ್ಚೋದು ಅದನ್ನೇನು ಮಾಡಿ ತೊಗೊಂಡು ಅದನ್ನ ಯಾರು ಗಿರಾಕಿ ಒತ್ಕೋಬೇಕು, ನಮ್ಮ ನಮಗೆ ಕೆಲಸದಾಗಿರ್ತೀವಿ, ಯಾರು ಬರೋದು ಕಾಯಿ ಕೊಡೋದು ಕರ್ಪೂರ ಕೊಡೋದು ಊದುಬತ್ತಿ ಕೊಡೋದು ಶುರು ಮಾಡ್ತಾರೆ, ಏ ಬೇಡ ಮುಚ್ಚಿಬಿಡ ಕಡೆ ನಾ ಅಂದೆ. ಅವು ಏನು ಮಾಡ್ರೆ ಅಟ್ಟಪ್ಪಾಗಲಿಲ್ಲ ನನಗೆ. ಅದೇ ಟೈಮ್ನಾಗ ನಮ್ಮ ಆಯಿ ಬಂದೆ, ಶಿವಮಾಯಿ. ಆಕೆ ನಾವಿಬ್ಬರು ಕಡ್ದಾಡೋದು ಕೇಳಕೈತಿಲ್ಲ. ಏ ಯಾಕೆ ನಾಗಪ್ಪ ಯಾಕೆ ಏನಂತದ ಪಾರ ಅಂದ್ಲ ಆಕೆ. ಅಯ್ಯ ಆಯಿ ನೋಡೋದು ಮಾಡ ಮುಚ್ಚಂತ ನಾವು ಹೇಳೋಣ ಹೇಳ ಆಯಿ ನೀನು ತಿಳಿತಿಲ್ಲ ನಿನಗೆ ಅಂತ ಕೇಕಿ, ಏಳು ಮಕ್ಕಳು ತಾಯಿ ಅಂದ್ರೆ ಬೆಂಕಿ ಅನ್ನಂತ ಕೇಕಿ ಅಂಥದ್ದು ಮುಚ್ಚಂತ ನೋಡು ಅಂತ ಅಂದ್ಲು. ಅಂದ್ಗಳ ನಮ್ಮ ಆಯಿ ನೋಡು ಭಾಳ ಹುಷಾರಕ್ಕಿ. ಏ ನಾಗಪ್ಪ ಮುಚ್ಚದ ಅಂದ್ಲ. ಏ ಆಯಿ ನೀನು ಹಂಗೆ ಅಂತೀರವ ಅಂದ. ಏ ಆಕೆ ಏಳು ಆಡ್ದಾಳ, ನಾವು ಒಂಬತ್ತು ಆಡ್ದು ಮುಚ್ಚಿಬಿಡ ಕಡೆ ಅಂದ್ಲ. ಆಕೆ ಏಳು ಆಡ್ದಾಳ, ನಾವು ಆಕಿನಕಿನ ಹೆಚ್ಚಿಗೆ ಆಡ್ದ ಒಂಬತ್ತು ಆಡ್ದ ಮುಚ್ಚಿಬಿಡ ಕಡೆ ಅಂದ್ಲ. ಮಾಡ ನೀವು ಸುಳ್ಳು ಹೇಳೋದಿಲ್ಲ, ಬೇಕಿದ್ರೆ ನಮ್ಮ ಮನೆಗೆ ಹೋಗಿ ನೋಡ್ರಿ ಮುಚ್ಚೋದಿಲ್ಲ ಇಲ್ಲಿ ಏನಾಗ್ಯದ ನಮ್ಗೆ. ಮಾಡವು ನಾವು ಮಾಡಿದ ಮಾಡಗಳಷ್ಟೇ. ಯಾವ ದೇವ್ರನ್ನ ಕಾಡ್ತಾವ ನಮ್ಗೆ, ಪೀಡಿಸ್ತಾವ ನಮ್ಗೆ. ಕೆಲವಂತಿರ್ತಾರೆ ಇಲ್ರಿ ಕೂಸು ಹಾಕೊಂಡಿತ್ತು ಕೂಸಿ ಕಾಡಿಸ್ತಾವ್ರಿ, ಬಾಣ್ತಿ ಕಾಡಿಸ್ತಾವ್ರಿ, ಚುಕ್ಕಳಿ ಕಾಡ್ತಾವ್ರಿ, ಕಾಡವಂಗೆ ದೇವ್ರ ಆತವ? ಅದಕ್ಕೆ ಶರಣರು ಹೇಳಿದ್ರು, ಯಾವ ಕಾಡವ ಒಲವು ದೇವ್ರಲ್ಲ ಅಂತ. ನಮಗೆ ಒಳ್ಳೆದನ್ನು ಮಾಡೋದು ದೇವ್ರಾಗಿರ್ಲಕ್ಕ, ನಮ್ಮ ಕಾಡದ ಹೆಂಗೆ ದೇವ್ರಾಗ್ತದ? ಸ್ವಲ್ಪ ನಾವು ಪ್ರಶ್ನೆ ಮಾಡಿ ಕೇಳಬೇಕು ನಮ್ಗೆ ನಾವೇ.